ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಬಡಕುಂದ್ರಿ ಸ್ವಾಮಿ ವಿವೇಕಾನಂದ ಸರ್ಕಲ್ದಿಂದ ಬೆಳಗಾವಿ ರಸ್ತೆ ಎರಡು ಕಿಲೋಮೀಟರ್ವರೆಗೆ ಅಂದಾಜು ಮೂರು ಕೋಟಿ ಐವತ್ತು ಲಕ್ಷ ಮತ್ತು ಹಂಜಾನಟ್ಟಿ ಕ್ರಾಸ್ದಿಂದ ಚಿಕ್ಕೋಡಿ ರಸ್ತೆ ಮೂರು ಕಿಲೋಮೀಟರ್ ಮರು ಡಾಂಬರೀಕರಣ ಯೋಜನೆ ಅಂದಾಜು ಮೂರು ಕೋಟಿ ಐವತ್ತು ಲಕ್ಷ ಮೊತ್ತದ ಯೋಜನೆ ಇದಾಗಿದ್ದು, ಇಂದು ಭೂಮಿ ಪೂಜೆಯನ್ನು ಹುಕ್ಕೇರಿ ಕ್ಷೇತ್ರದ ಶಾಸಕರಾದ ನಿಖಿಲ್ ಕತ್ತಿ ಅವರು ನೆರವೇರಿಸಿದರು. ಹುಕ್ಕೇರಿ ವಿದ್ಯುತ್ ಶಕ್ತಿ ಸಹಕಾರ ಸಂಘದ ಅಧ್ಯಕ್ಷರಾದ ಕಲಗೌಡ ಪಾಟೀಲ್, ಚಿಕ್ಕೋಡಿ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾದ ಸತೀಶ್ ಅಪ್ಪಾಜಿಗೌಡ್, ವಿಜಯಪುರದ ಎನ್ಎಚ್ಎಐ ಡಿವಿಷನ್ ಜೆಇ ಆದ ವೆಂಕಟೇಶ್ ಹಾಗೂ ಹುಕ್ಕೇರಿ ಪಿಡಬ್ಲ್ಯೂಡಿ ಎಇಇ ಪ್ರವೀಣ್ ಮಾಡಿಹಾಳ್ ಮತ್ತು ಹುಕ್ಕೇರಿಯ ಅರಣ್ಯ ಇಲಾಖೆಯ ಆರ್ಎಫ್ಒ ಬಸವರಾಜ್ ಸನದಿ, ಗುರು ಕುಲಕರ್ಣಿ, ಹೊಳೆಮಾದೇವಿ ಅರ್ಚಕರಾದ ಎಚ್ಎಲ್ ಪೂಜಾರಿ, ಬಡಕುಂದ್ರಿಯ ಪಿಕೆಪಿಎಸ್ ಅಧ್ಯಕ್ಷರಾದ ಸಿದ್ದು ಮಾನಗಾವಿ, ವಿಎಸ್ ನಿಪ್ಪಾಣಿ, ಆನಂದ್ ಚೌಗಲ, ಮಲ್ಲು ಗುಡಿಸಿ, ಶಿವಶಂಕರ್ ಮಾನಗಾವಿ, ಪರಪ್ಪ ವಾಸೇದಾರ್, ರವಿ ಇಲ್ಗಾರ್, ಗುರು ವಾಸೇದಾರ್, ಗುತ್ತಿಗೆದಾರರಾದ ಮಲ್ಲಪ್ಪ ಕಿಸೂರು, ಭೀಮು ಹಾಗೂ ಮತ್ತಿತರರು ಇದ್ದರು.
ಇವತ್ತಿನ ದಿವಸ ನಮ್ಮ ಹುಕ್ಕೇರಿ ಮತಕ್ಷೇತ್ರದಲ್ಲಿ
Bureau report Gangadhara S Shiggavi, G S five T V Kannada news, Hukkeri.
ಬಡಕುಂದ್ರಿ ಇಂದ ನಮ್ಮ ಜನರಲ್ ಕ್ರಾಸ್ವರೆಗೆ ಎರಡು ಕಿಲೋಮೀಟರ್ ರಸ್ತೆಯನ್ನು ಡಾಂಬರೀಕರಣ ಮಾಡೋಕ್ಕೆ ಪೂಜೆ ಮಾಡಿದ್ದೀವಿ. ಇದು ನಮ್ಮ ನ್ಯಾಷನಲ್ ಹೈವೇ ಅಥಾರಿಟಿ ವತಿಯಿಂದ ಮೂರುವರೆ ಕೋಟಿ ವೆಚ್ಚದಲ್ಲಿ ಇದು ಎರಡು ಕಿಲೋಮೀಟರ್ ರಸ್ತೆ ಸುಧಾರಣೆ ಕೆಲಸ ಈಗ ಪೂಜೆ ಮಾಡಿದ್ದೀವಿ. ಇದ್ರ ಜೊತೆಗೆ ನಮ್ಮ ಯಾದಗೂಡದಿಂದ ಕರಗಾಂವರೆಗೆ ರಸ್ತೆ ಕೂಡ ಇದೇ ಸ್ಕೀಮ್ದಲ್ಲಿ ಮೂರು ಕೋಟಿ ಐವತ್ತು ಲಕ್ಷ ವೆಚ್ಚದಲ್ಲಿ ಇವು ಎರಡು ಕಾಮಗಾರಿಗೆ ಈಗ ಶುರುವಾತ್ ಮಾಡಿದ್ದೀವಿ.